ಎಲ್ರಿಗೂ ನಮಸ್ತೆ, ನಮಸ್ಕಾರಗಳು. ಓಂ ನಮಃ ಶಿವಾಯ. ನಮ್ಮ ಇವತ್ತಿನ ಒಂದು ಈ ಕಾರ್ಯಕ್ರಮದಲ್ಲಿ ಹಠಯೋಗದ ಒಂದು ಬಹಳ ಮುಖ್ಯವಾದಂಥ ಅಭ್ಯಾಸಗಳನ್ನು ತೋರಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಡಾಕ್ಟರ್ ಚಂದ್ರಾಚಾರ್ಯರವರು ನಮ್ಮ ಹಠಯೋಗಿ ಮತ್ತು ಜಲಯೋಗಿ. ಇವರು ಈ ದಿನ ಮಾಡ್ತಕ್ಕಂಥ ಒಂದು ಹಠಯೋಗದ ಪ್ರಯೋಗಗಳನ್ನು ನಾವು ಪರಿಚಯ ಮಾಡಿಕೊಳ್ತೇವೆ. ಹಠಯೋಗದಲ್ಲಿ ಬರ್ತಕ್ಕಂಥ ಬಂಧಗಳು, ಮುದ್ರೆಗಳು ಮತ್ತು ಷಟ್ಕ್ರಿಯೆಗಳಲ್ಲಿ ಒಂದಾದಂಥ ನೌಲಿ, ಈ ಒಂದು ಅಭ್ಯಾಸಗಳನ್ನು ಇವತ್ತು ಅವರು ತೋರಿಸ್ತಾ ಇದ್ದಾರೆ. ಸೊ ಈ ಪ್ರಾರಂಭದ ಹಂತದಲ್ಲಿ ಅವರು ಈಗ ಒಂದು ಶಿಥಿಲೀಕರಣ ವ್ಯಾಯಾಮಗಳನ್ನು, ದೇಹವನ್ನು ಸಡಿಲೀಕರಣ ಮಾಡ್ತಕ್ಕಂಥದ್ದಕ್ಕೋಸ್ಕರ ನಾವು ಯಾವುದೇ ರೀತಿಯಾದ ಉದರದ ಅಭ್ಯಾಸಗಳನ್ನು ಮಾಡಬೇಕಾದ್ರೆ ಈ ರೀತಿಯಾಗಿ ನಾವು ಒಂದು ಉದರದ ಮಾಂಸಖಂಡಗಳನ್ನು ಸಡಿಲಗೊಳಿಸ್ತಕ್ಕಂಥದ್ದು. ನಂತರ ಈ ಒಂದು ಅಭ್ಯಾಸಗಳ ನಂತರ ಈಗ ಅವರು ನಮಗೆ ನಿಂತು ಮಾಡ್ತಕ್ಕಂಥ ನೌಲಿ ಕ್ರಿಯೆ ಮತ್ತು ಉಡ್ಯಾನ ಬಂಧ ಇವುಗಳನ್ನು ತೋರಿಸ್ತಾ ಇದ್ದಾರೆ. ಈ ಬಂಧಗಳ ನಂತರ ಈ ಬಂಧ ಅಂತಕ್ಕಂಥದ್ದು ಹಠಯೋಗದ ಒಂದು ಭಾಗ. ಬಂಧ ಮೀನ್ಸ್ ಟು ಲಾಕ್ ಅಂತ ಹೇಳ್ತೀವಿ. ಪ್ರಾಣವಾಯುವನ್ನು ನಾವು ಮೂಲದ ಮೂಲಕ ಹೊರಗಡೆ ಹೋಗೋದನ್ನು ಮತ್ತು ಮಧ್ಯಮ ಉದರದ ಮೂಲಕ ಹೊರಗಡೆ ಹೋಗೋದು ಹಾಗೂ ಈ ಗಂಟಲಿನ ಮೂಲಕ ಪ್ರಾಣವಾಯುವನ್ನು ಹೊರಗಡೆ ಹೋಗೋದಾಗಿ ತಡೆದಿಟ್ಕೊಳ್ತಕ್ಕಂಥದ್ದು. ಸೊ ಈಗ ಅವರು ಒಂದು ಉಡ್ಯಾನ ಬಂಧವನ್ನು ಮಾಡ್ತಾ ಇದ್ದಾರೆ. ಉಡ್ಯಾನ ಬಂಧದ ಮುನ್ನ ನಾವು ಮೂಲ ಬಂಧ. ಸೊ ಮೂಲ ಅಂದರೆ ನಾವು ನಮ್ಮ ಏನಸ್ ಪಾರ್ಟ್ ಅಂತ ಕರಿತೀವಿ. ಆ ಒಂದು ಭಾಗವನ್ನು ನಾವು ಪ್ರಾಣವಾಯು ಹೊರಗಡೆ ಹೋಗದಾಗೆ ತಡೆಗಿರ್ತಕ್ಕಂಥದ್ದು. ಈ ಮೂಲ ಅಂತಕ್ಕಂಥದ್ದು ನಮಗೆ ಕಾಣೋದಿಲ್ಲ. ಸೊ ಹಾಗಾಗಿ ಇದನ್ನು ಈಗ ಮೂಲಬಂಧ ಮಾಡಿದ್ದಾರೆ. ಮೂಲಬಂಧ ಉಡ್ಯಾನ ಬಂಧದ ಜೊತೆಯಲ್ಲೇ ಆಗತ್ತೆ. ನಾವು ಮೂಲಬಂಧವನ್ನು ಅಭ್ಯಾಸ ಮಾಡಿದಾಗ ಉಡ್ಯಾನ ಬಂಧ ಕೂಡ ಆಗುತ್ತೆ. ಇದು ಉಡ್ಯಾನ ಬಂಧ ಈಗ. ಸೊ ಮೂಲಬಂಧದ ಜೊತೆಯಲ್ಲಿ ಉಡ್ಯಾನ ಬಂಧ. ಉಡ್ಯಾನ ಅಂದರೆ ಪ್ರಾಣವಾಯು ನಾವು ಮಧ್ಯಮ ಮೂಲಕ ಹೋಗದ ಹಾಗೆ ಉದರದಲ್ಲಿ ಹೊರಗಡೆ ಹೋಗದ ಹಾಗೆ ತಡೆಗಿರ್ತಕ್ಕಂಥದ್ದು ಇದು ಉಡ್ಯಾನ ಬಂಧ ಅಂತ. ಉಡ್ಡಿಯಾನ ಅಂದರೆ ಪ್ರಾಣವಾಯುವನ್ನು ನಾವು ಪಕ್ಷಿಯ ರೂಪದಲ್ಲಿ ಮೇಲ್ಮುಖವಾಗಿ ಚಲಿಸತಕ್ಕಂಥದ್ದು ಮಾಡ್ತಕ್ಕಂಥದ್ದು. ಈಗ ಮೂಲಬಂಧ ಆಯಿತು, ಮತ್ತು ಉಡ್ಯಾನ ಬಂಧ, ನಂತರ ಜಾಲಂಧರ ಬಂಧವನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು. ಜಾಲಂಧರ ಅನ್ನತಕ್ಕಂಥದ್ದು ವಿಶುದ್ಧ ಚಕ್ರೆಯ ಒಂದು ಗಂಟಲಿನ ಭಾಗದಲ್ಲಿರುತ್ತೆ. ಸೊ ಈಗ ಈ ಒಂದು ಕುತ್ತಿಗೆಯನ್ನು ಗಂಟಲಿನ ಭಾಗದಲ್ಲಿ ಒತ್ತಿ ಹಿಡಿದು ಪ್ರಾಣವಾಯುವನ್ನು ಅಲ್ಲಿ ಒಂದು ಕುಂಭಕ ಮಾಡ್ತಕ್ಕಂಥದ್ದು. ಇದರಲ್ಲಿ ಮೂಲ ಬಂಧನೂ ಆಗುತ್ತೆ, ಉಡ್ಯಾನ ಬಂಧನೂ ಆಗುತ್ತೆ ಮತ್ತು ಜಾಲಂಧರ ಬಂಧ ಕೂಡ ಆಗ್ತಾ ಇದೆ. ಜಾಲಂಧರ ಬಂಧ ನಂತರ ಈಗ ವಿಶ್ರಾಂತಿ ಪಡೆದು ನಾವು ಮೂರು ಬಂಧಗಳನ್ನು ಒಟ್ಟಾಗಿ ಸೇರಿಸಿ ಮಾಡ್ತಕ್ಕಂಥದ್ದು ಮಹಾಬಂಧ.
ಈ ಮಹಾಬಂಧವನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ಪ್ರಾಣವಾಯು ನಮ್ಮ ಶರೀರದಲ್ಲೇ ಉಳ್ಕೊಳ್ಳುತ್ತೆ. ಯೋಗ ಸಾಧನೆಗೆ ಉತ್ತಮವಾದ ಒಂದು ಸಹಾಯಕಾರಿಯಾಗ್ತಕ್ಕಂಥದ್ದು. ಈಗ ಈ ಮಾಡ್ತಾ ಇರ್ತಕ್ಕಂಥದ್ದು ಸಾಧನೆ ಒಂದು ಮಹಾಬಂಧ, ಇಲ್ಲಿ ಮೂಲ ಬಂಧ ಆಗಿದೆ, ನಂತರ ಮಧ್ಯಮ ಬಂಧ ಅಂದರೆ ಉಡ್ಯಾನ ಬಂಧ ಆಗಿದೆ ಮತ್ತು ಜಾಲಂಧರ ಬಂಧ. ಸೊ ಇದು ನಮ್ಮ ಶಕ್ತಿಗೆ ಅನುಗುಣವಾಗಿ 5 ಸೆಕೆಂಡು ಮತ್ತು 10 ಸೆಕೆಂಡು ಹೀಗೆ 20-30 ಸೆಕೆಂಡುಗಳ ಕಾಲ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಟುಕೊಂಡು ಬಂಧಗಳನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು, ನುರಿತ ತಜ್ಞರ ಮೂಲಕ ಇದನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು. ಈಗ ಈ ಒಂದು ಅಭ್ಯಾಸದ ನಂತರ ಒಂದು ಅಗ್ನಿಸಾರ ಕ್ರಿಯೆ. ಅಗ್ನಿಸಾರ ಕ್ರಿಯೆ ಅಂದರೆ ಉದರದ ಮಾಂಸಖಂಡಗಳಿಗೆ ಒಂದು ಮಾಲಿಶ್ ಮಾಡ್ತಕ್ಕಂಥದ್ದು. ನೋಡಿ, ಹೊಟ್ಟೆಯನ್ನು ಒಳಗೆ ಎಳೆದುಕೊಂಡು ನಂತರ ಮಾಂಸಖಂಡಗಳನ್ನು ಮುಂದೆ ಹಿಂದೆ ಮುಂದೆ ಹಿಂದೆ ಚಲಿಸ್ತಕ್ಕಂಥದ್ದು. ಇದು ನೌಲಿಯ ಒಂದು ಮಾಡ್ತಕ್ಕಂಥದ್ದು. ನೌಲಿ ಮಾಡೋದಕ್ಕೆ ಮುನ್ನ ಅಭ್ಯಾಸ ಮಾಡ್ತಕ್ಕಂಥದ್ದು ಅಗ್ನಿಸಾರ. ಈ ಅಗ್ನಿಸಾರ ಮಾಡೋದ್ರಿಂದ ಉದರದಲ್ಲಿರೋ ಎಲ್ಲ ಜೀರ್ಣಾಂಗಗಳು ಮತ್ತು ಮೇದೋಜರಕ ಗ್ರಂಥಿ ಇವುಗಳ ಸಚೇತನ ಶಕ್ತಿ ಹೆಚ್ಚು ಬರುತ್ತೆ. ಹಾಗಾಗಿ ಮಧುಮೇಹದ ರೋಗಗಳು, ಉದರದ ರೋಗಗಳು ಬರೋದಿಲ್ಲ. ಹಾಗಾಗಿ ಈಗ ಮಾಡ್ತಕ್ಕಂಥದ್ದು ಇದು ಅಗ್ನಿಸಾರದ ನಂತರ ನೌಲಿ. ಇದು ನೌಲಿ ಚಾಲನ ಅಂತ ಕರಿತೀವಿ. ಇದು ಮೂರು ರೀತಿ ಇರುತ್ತೆ, ಮಧ್ಯಮ ನೌಲಿ, ವಾಮ ನೌಲಿ ಮತ್ತು ದಕ್ಷಿಣ ನೌಲಿ ಅಂತ. ನೋಡಿ, ಒಳಗಡೆ ಇರ್ತಕ್ಕಂಥ ಮಾಂಸಖಂಡಗಳು, ಕರುಳು ಮತ್ತು ಉದರದ ಎಲ್ಲ ಅಂಗಾಂಗಗಳಿಗೆ ಒಂದು ಮಾಲಿಶು ಮತ್ತು ಹೆಚ್ಚಿನ ರಕ್ತದ ಸಂಚಾರ ಉಂಟಾಗುತ್ತೆ. ಎಲ್ಲ ಅಂಗಾಂಗಗಳಿಗೆ ಇದು ಸಚೇತನ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಮತ್ತು ಉದರದ ಯಾವುದೇ ರೀತಿಯಾದ ತೊಂದರೆಗಳು, ಬೇರೆ ಬೇರೆ ರೀತಿಯಾದ ಉದರದ ನೋವಿರ್ಬೋದು, ಹಾಗೆ ಜಠರದ ನೋವಿರ್ಬೋದು, ಹಾಗಾಗಿ ಉದರದ ಯಾವುದೇ ಕಾಯಿಲೆಗಳು ಬರ್ದಾಗೆ ತಡೆಗಟ್ಟತಕ್ಕಂಥದ್ದು ಇದು ನೌಲಿ ಮತ್ತು ನೌಲಿ ಚಾಲನ. ನೋಡಿ ಹೇಗೆ ನಾವು ಈ ರೀತಿಯಾಗಿ ಇದು ಮೂರೂ ಸೇರಿ ಒಂದು ಮಧ್ಯಮ ನೌಲಿ, ವಾಮನೌಲಿ ಮತ್ತು ದಕ್ಷಿಣ ನೌಲಿ ಎಲ್ಲ ಒಟ್ಟಾಗಿ ಮಾಡ್ತಕ್ಕಂಥದ್ದಕ್ಕೆ ನೌಲಿ ಚಾಲನ ಅಂತೀವಿ. ಇದು ಒಂದು ನುರಿತ ತಜ್ಞರ ಮೂಲಕ ನಾವು ಅಭ್ಯಾಸ ಮಾಡೋದು ಬಹಳ ಸೂಕ್ತ. ಇದು ಹಠಯೋಗದ ಒಂದು ಮುಂದುವರೆದ ಭಾಗ. ಇದನ್ನು ಅಡ್ವಾನ್ಸ್ಡ್ ಪ್ರಾಕ್ಟೀಸ್ ಅಂತ ನಾವು ಕರಿತೀವಿ. ಈಗ ನಮ್ಮ ಗುರುಗಳು ಮಾಡ್ತಕ್ಕಂಥದ್ದು ಈಗ ನೌಲಿಯ ನಂತರ ಈ ನೌಲಿಯ ಭಾಗ ಅಂದರೆ ಉಡ್ಯಾನ ಬಂಧದಲ್ಲಿ ಹೇಗೆ ಆ ಒಂದು ಅವತಾರ, ನಾಗನ ಅವತಾರವನ್ನು ನಾವು ಕಾಣ್ಬೋದು. ಸೊ ನಾಗಶೇಷ ಅಂತ ಹೇಳಿ ಆ ಒಂದು ಮಧ್ಯಮ ನೌಲಿಯಲ್ಲಿ ಉದರದ ಮಾಂಸಖಂಡಗಳನ್ನು ಇಟ್ಕೊಂಡು ಆ ಒಂದು ಆಕಾರ ಹೇಗೆ ಬಂದಿದೆ ಅಂತಕ್ಕಂಥದ್ದು ಇದು ನೌಲಿಯ ಒಂದು ರೂಪ, ವಿಶೇಷವಾದ ರೂಪ. ಇದರ ನಂತರ ನೌಲಿಯ ಒಂದು ಮತ್ತೊಂದು ಮುಂದುವರೆದ ಭಾಗ, ಒಂದು ವಿಶೇಷವಾದಂಥ ಅಭ್ಯಾಸ, ಹೊಟ್ಟೆಯನ್ನು ನಾವು ಸೀಳ್ತಕ್ಕಂಥದ್ದು. ಅಂದರೆ ನೋಡಿ ಹೇಗೆ ಮಧ್ಯಮ ನೌಲಿಯಲ್ಲಿ ಹೊಟ್ಟೆಯನ್ನು ಹಿಗ್ಸ್ತಕ್ಕಂಥ ಅಭ್ಯಾಸ. ಸೊ ಇದರಲ್ಲಿ ನಾವು ಮಾಂಸಖಂಡಗಳ ಒಂದು ಎಲ್ಲ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ಇದೆಲ್ಲ ನೌಲಿಯಲ್ಲಿ ಬರ್ತಕ್ಕಂಥ ಒಂದು ಬೇರೆ ಬೇರೆ ರೀತಿಯಾದ ರೂಪಗಳು.
ಈಗ ನೌಲಿಯಲ್ಲೇ ನಾವು ಬದ್ಧ ಕೋಣಾಸನದ ಮೂಲಕ ಮಾಡ್ತಕ್ಕಂಥದ್ದು. ಬದ್ಧ ಕೋಣಾಸನದ ಮೂಲಕ ನೌಲಿ, ಹಾಗೆ ನೌಲಿ ನಾಟ್ಯ ಅಂತ ಕರಿತೀವಿ. ಇದೆಲ್ಲ ಒಂದು ಮುಂದುವರೆದ ಭಾಗಗಳು. ಬದ್ಧ ಕೋಣಾಸನದಲ್ಲಿ ನೌಲಿ. ನೌಲಿಯನ್ನು ನಾವು ಮಾಡಬೇಕಾದ್ರೆ ನಿಂತು ಮಾಡ್ಬೋದು, ವಜ್ರಾಸನದಲ್ಲಿ ಮಾಡ್ಬೋದು, ಸಿದ್ಧಾಸನದಲ್ಲಿ ಮಾಡ್ಬೋದು. ಇದು ಬದ್ಧ ಕೋಣಾಸನದಲ್ಲಿ ಕೂಡ ನಾವು ಈ ನೌಲಿ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು. ಸೊ ಈಗ ನೌಲಿ ನಾಟ್ಯ ಹೇಗೆ ನಾವು ನಾಟ್ಯ ಮಾಡ್ತಾ ನಾವು ನೌಲಿಯನ್ನು ಬದ್ಧ ಕೋಣಾಸನದಲ್ಲಿ ಮಾಡ್ಬೋದು. ಇದನ್ನು ಸಂಯಮ ಅಂತಲೂ ಕೂಡ ನಾವು ಕರಿತೇವೆ. ನೌಲಿಯ ಭಾಗದ ಮೇಲೆ ಮನಸ್ಸನ್ನು ಕೇಂದ್ರೀಕೃತ ಮಾಡ್ತಾ ಆಸನ ಮತ್ತು ಬಂಧ, ಸೊ ಮೂರು ಉಂಟಾಗಿರ್ತಕ್ಕಂಥದ್ದು. ಈಗ ಈ ನಾಟ್ಯವನ್ನು ನಾವು ಕುಳಿತುಕೊಂಡು ಹಾಗೆ ನಿಂತ್ಕೊಂಡು ಹೇಗೆ ಮಾಡ್ತಕ್ಕಂಥದ್ದು, ಅದೇ ನೌಲಿಯನ್ನು ನಾವು ನಾಟ್ಯದ ರೂಪದಲ್ಲಿ ನೌಲಿ ಚಲನೆಯನ್ನು ನಾವು ಹೇಗೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಸೊ ಬಹಳ ಒಂದು ಕಷ್ಟಕರವಾದ ಒಂದು ವಿದ್ಯೆ ಇದು, ಹಠಯೋಗದ ಒಂದು ವಿದ್ಯೆ. ಇದನ್ನು ನಾವು ಬಹಳ ಸೂಕ್ಷ್ಮವಾಗಿ ಒಂದು ಆಹಾರದ ನಿಯಮ, ನಿಯಂತ್ರಣ ಇವೆಲ್ಲ ಮಾಡಿಕೊಂಡು ಕಲಿಬೇಕಾಗತ್ತೆ. ಅದನ್ನು ಒಂದು ಇದನ್ನು ಸಾಧನೆ ಅಂತಲೇ ಕರಿಬೋದು. ಸೊ ಈಗ ಈ ಒಂದು ಕ್ರಿಯೆಯ ನಂತರ ನಿಂತು ಮಾಡ್ತಕ್ಕಂಥದ್ದು, ನೌಲಿಯ ಕ್ರಿಯೆಯನ್ನು ನಾವು ಕುಳಿತು ಮಾಡಿ ತೋರಿಸಿದ್ವಿ. ಹಾಗೆ ಈಗ ನಿಂತು ಮಾಡ್ತಕ್ಕಂಥದ್ದು, ಎಡಗಾಲನ್ನು ಮುಂದೆ ಇಟ್ಟು ಈಗ ಉದರವನ್ನು ಸಂಪೂರ್ಣವಾಗಿ ಉಸಿರನ್ನು ಹೊರಬಿಟ್ಟು ಹೊಟ್ಟೆಯ ಚಲನೆ ಜೊತೆಯಲ್ಲಿ ಇದು ಅಗ್ನಿಸಾರದ ಜೊತೆ ಆಗ್ತಾ ಇದೆ. ಸೊ ಅಗ್ನಿಸಾರ ಮತ್ತು ನೌಲಿ, ನೌಲಿಯ ಜೊತೆಯಲ್ಲಿ ಹೊಟ್ಟೆಯ ಮಾಂಸಖಂಡಗಳ ಹಿಗ್ಗುವಿಕೆ, ಕುಗ್ಗುವಿಕೆ, ಚಲನೆ, ಮಧ್ಯಮ ನೌಲಿ, ದಕ್ಷಿಣ ಮತ್ತು ವಾಮ ಮೂರೂ ಭಾಗಗಳನ್ನು ಈಗ ನಾವು ನೋಡಿದ್ದೇವೆ. ಈ ಎಲ್ಲ ನೌಲಿಗಳನ್ನು ನಾವು ನುರಿತ ತಜ್ಞರ ಮೂಲಕ ಕಲಿತು ಇದನ್ನು ನಾವು ಅಳವಡಿಸ್ಕೋಬೇಕು. ಸೊ ಇದರ ಬಹಳ ಮುಖ್ಯವಾದ ಉಪಯೋಗ ಏನಂತಂದರೆ, ಈ ನೌಲಿ ಕ್ರಿಯೆ ಒಂದು ಷಟ್ಕ್ರಿಯೆಯ ಒಂದು ಭಾಗ. ಇದು ಕೇವಲ ಇಂದಿನ ಋಷಿಮುನಿಗಳು ಈ ಉದರದ ಅಂಗಾಂಗಗಳಲ್ಲಿ ಉಂಟಾಗ್ತಕ್ಕಂಥ ಕಾಯಿಲೆಗಳನ್ನು ದೂರ ಮಾಡೋದಕ್ಕೆ ಅಭ್ಯಾಸ ಮಾಡ್ತಾಯಿದ್ರು. ಈಗ ಅನೇಕ ರೀತಿಯಾಗಿ ಔಷಧಿಗಳು ಇರೋದರಿಂದ ಎಷ್ಟೋ ಸಾರ್ವತ್ರಿಕ ಜನಗಳು ಇದನ್ನು ಉಪಯೋಗ ಮಾಡಿಕೊಳ್ಳಲ್ಲ. ಮತ್ತು ಈ ಸಾಧನೆಗೆ ಬಹಳ ಮುಖ್ಯ ಏನಪ್ಪ ಅಂತಂದರೆ ನಮ್ಮ ಪ್ರಾಣವಾಯುವನ್ನು ಹತೋಟಿಗೆ ಇಟ್ಕೊಳ್ಳೋದಕ್ಕೆ ಇವೆಲ್ಲ ಉಪಯೋಗ ಆಗುತ್ತೆ. ಸೊ ಇದನ್ನು ನಾವು ಕೆಳಭಾಗದ ಉದರದ ಅಂಗಾಂಗಗಳ ಬಸ್ತಿಯ ಮುನ್ನ ನಾವು ಮಾಡ್ತಕ್ಕಂಥದ್ದು. ಸೊ ಷಟ್ಕ್ರಿಯೆಯಲ್ಲಿ 6 ಕ್ರಿಯೆಗಳು ಇದೆ. ಇದು ನೋಡಿ, ಓಂಕಾರದ ಮೂಲಕ ನೌಲಿ ಮಾಡ್ತಕ್ಕಂಥದ್ದು. ಸೊ ದೀರ್ಘ ಒಂದು ವಾಯುವನ್ನು ತಗೊಂಡು ಸೊ ಓಂಕಾರದ ಜಪದ ಮೂಲಕ ನೌಲಿಯ ಒಂದು ಅಭ್ಯಾಸ. ಇದು ಒಂದು ಕ್ಲಿಷ್ಟಕರವಾದ ಒಂದು ಸಾಧನೆ. ಸೊ ಇದನ್ನು ನಾವು ನುರಿತ ತಜ್ಞರ ಮೂಲಕ ನಾವು ಕಲ್ತ್ಕೊಂಡು ಅಭ್ಯಾಸ ಮಾಡ್ತಕ್ಕಂಥದ್ದು. ಯಾಕೆಂದರೆ ಈ ಶಬ್ದ ಅಂತಕ್ಕಂಥದ್ದು ನಮಗೆ ಅನೇಕ ರೀತಿಯಾದ ಒಂದು ಪ್ರಯೋಜನಗಳನ್ನು ನೀಡುತ್ತೆ. ನೋಡಿ, ಇದು ಓಂಕಾರದ ಮೂಲಕ ನೌಲಿ, ನೌಲಿಯ ಜೊತೆಯಲ್ಲಿ ಶಬ್ದ, ಶಬ್ದದ ಜೊತೆಯಲ್ಲಿ ನೌಲಿ, ಎರಡು ಒಟ್ಟೊಟ್ಟಾಗಿ ಮಾಡ್ತಕ್ಕಂಥದ್ದು ಒಂದು ಕ್ಲಿಷ್ಟಕರವಾದ ಕ್ರಿಯೆ. ಇದರ ಮೂಲಕ ಶಬ್ದದ ತರಂಗಗಳು ಕೂಡ, ತರಂಗಗಳು ನಮ್ಮ ಎಲ್ಲ ದೇಹದ ಒಂದು ವಿವಿಧ ಅಂಗಾಂಗಗಳ ಸಚೇತನ ಶಕ್ತಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಓಂಕಾರದ ಮೂಲಕ ನೌಲಿ ಚಲನ, ವಾಮ, ದಕ್ಷಿಣ, ಮಧ್ಯಮ ನೌಲಿ ಇವಾಗ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಕ್ಲಿಷ್ಟಕರವಾದ ಒಂದು ಸಾಧನೆ. ಈ ಸಾಧನೆಯನ್ನು ನಮ್ಮ ಹಠಯೋಗಿ ಶ್ರೀ ಚಂದ್ರಾಚಾರ್ಯ ಅವರು ಅಳವಡಿಸಿಕೊಂಡಿದ್ದಾರೆ. ಈಗ ಓಂಕಾರದಲ್ಲಿ ಮಧ್ಯಮ ನೌಲಿ, ಮಧ್ಯಮ ನೌಲಿ ನಮ್ಮ ಮಾಂಸಖಂಡಗಳನ್ನು ಒಟ್ಟಾಗಿ ಮುಂದೆ ತಂದು ಮಾಡ್ತಕ್ಕಂಥದ್ದು, ಹಾಗೆ ಮೊಣಕಾಲಿನ ಮೇಲೆ ನಿಂತು ಮಾಡ್ತಕ್ಕಂಥದ್ದು. ಇದು ಓಂಕಾರದ ಒಂದು ಶಬ್ದದೊಂದಿಗೆ ಈ ಒಂದು ಹಠಯೋಗದ ಕ್ರಿಯೆಯನ್ನು ಮುಂದುವರಿಸಿ ಮತ್ತು ಹಾಗೆ ಮುಗಿಸಿದ್ದಾರೆ ನಮ್ಮ ಹಠಯೋಗಿ ಶ್ರೀ ಚಂದ್ರಾಚಾರ್ಯ ಅವರಿಗೆ ಧನ್ಯವಾದಗಳು. ಇವರು ನಮ್ಮ ಸಂಯಮ ಯೋಗ ಮಹಾವಿದ್ಯಾಲಯದಲ್ಲಿ ಶಿಕ್ಷಕರಾಗಿ, ಹಠಯೋಗದ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು.